ನಮಸ್ತೆ friends, welcome to my channel. Friends, ಇವತ್ತು ನಾನು ಒಂದು ಒಳ್ಳೆ ವಿಡಿಯೋನ ನಿಮ್ಮ ಮುಂದೆ ತೊಗೊಂಬಂದೀನಿ. ಇಂಟ್ರೆಸ್ಟಿಂಗ್ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಿದ್ರೆ ಅನ್ನೋದು ಮನುಷ್ಯನಿಗೆ ಅತಿ ಮುಖ್ಯನೇ ಅಂತ ಹೇಳ್ಬೋದು. ನಮ್ಮ ದೇಹವು ಒಂದು ಯಂತ್ರ ಇದ್ದಂತೆ ಫ್ರೆಂಡ್ಸ್. ನಮ್ಮ ದೇಹ ಪ್ರತಿದಿನ ಕೆಲಸ ಮಾಡಿ ದಣದಿರ್ತದ. ಆ ದಣಿದ ದೇಹಕ್ಕೆ ವಿಶ್ರಾಂತಿ ಎಂಬುದು ಅತಿ ಮುಖ್ಯನೇ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದ್ರೆ ವಿಶ್ರಾಂತಿ ಅಂದ್ರೆ ಮನುಷ್ಯ ವಿಶ್ರಾಂತಿ ಪಡಿಬೇಕಂತಂದ್ರೆ ಒಂದು ಒಳ್ಳೆ ನಿದ್ರೆ ಮಾಡಬೇಕು. ಮನುಷ್ಯ ಏನಿಲ್ಲ ಅಂತಂದ್ರೆ ಒಂದು ದಿನಕ್ಕೆ ಕನಿಷ್ಠ ಪಕ್ಷ 6ರಿಂದ 7 ಗಂಟೆ ಒಂದು ಒಳ್ಳೆ ನಿದ್ರೆ ಮಾಡೋದ್ರಿಂದ ಅವ್ನಿಗೆ ಯಾವುದೇ ರೀತಿ ರೋಗ ರುಜಿನ ಅನ್ನೋದು ಹತ್ತಿರ ಕೂಡ ಸುಳಿಯುವುದಿಲ್ಲ ಫ್ರೆಂಡ್ಸ್. ಇಂತಹ ಒಳ್ಳೆಯ ನಿದ್ರೆ ಮಾಡಬೇಕಂತಂದ್ರೆ
ಏನು ಮಾಡಬೇಕು ಅಂತ ಹೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಬನ್ನಿ ಫ್ರೆಂಡ್ಸ್, ಹಾಗಿದ್ದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನೀವು ಮಲಗುವ ಹಾಸಿಗೆ ಪಕ್ಕದಲ್ಲಿ ಈ ರೀತಿ ಒಂದು ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಇದನ್ನು ಭಾಗ ಮಾಡಿ, ಅಂದ್ರೆ ಇದನ್ನು ಅರ್ಧ ಭಾಗ ಮಾಡಿಬಿಟ್ಟು ಈ ಅರ್ಧ ಭಾಗ ಮಾಡಿದ ನಿಂಬೆಹಣ್ಣನ್ನು ತೆಗೆದುಕೊಂಡು ನೀವು ಮಲಗುವ ಹಾಸಿಗೆ ಪಕ್ಕದಲ್ಲಿ ಇಟ್ಟು ಮಲಗಿ. ಇದರಿಂದ ನಮ್ಗೆ ಒಳ್ಳೆಯ ನಿದ್ರೆ ಅನ್ನೋದು ನಮ್ಗೆ ಬರುತ್ತೆ ಫ್ರೆಂಡ್ಸ್. ಅಂದ್ರೆ ಇದೇನು ಮಾಡುತ್ತಂದ್ರೆ ನಮ್ಗೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚು ಮಾಡುತ್ತೆ. ಅದೇ ರೀತಿ ನಮ್ಮ ಒತ್ತಡ, ತಲೆನೋವನ್ನು ದೂರ ಮಾಡಿ ಒಂದು ಒಳ್ಳೆಯ ನೈಸರ್ಗಿಕ ಸುವಾಸನೆಯನ್ನು ತಂದುಕೊಡುತ್ತೆ. ಅದೇ ರೀತಿ ಗಾಳಿಯನ್ನು ಇದು ಶುದ್ಧೀಕರಣ ಮಾಡುತ್ತೆ ಫ್ರೆಂಡ್ಸ್. ಹಾಗೆ ಕ್ರಿಮಿ ಕೀಟಗಳೇನಾದರೂ ಇದ್ದರೆ ಇದು ನಮ್ಮ ಹತ್ತಿರ ಕೂಡ ಸುಳಿದಿರೋ ಥರ ಈ ನಿಂಬೆಹಣ್ಣು ಮಾಡುತ್ತೆ ಅಂತ ಹೇಳ್ಬೋದು. ಇದರಿಂದ ನಮ್ಗೆ ಒಂದು ಒಳ್ಳೆಯ ನಿದ್ರೆ ಬರುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಅದೇ ರೀತಿ ನಮ್ಮ ನಿದ್ರೆಯನ್ನು ನಮಗೆ ಇನ್ನೂ ಉತ್ತಮ ನಿದ್ರೆ ಬರಬೇಕಂತಂದ್ರೆ ನಾವು ರಾತ್ರಿ ಹೊತ್ತು ಫೋನನ್ನು ಯೂಸ್ ಮಾಡೋದನ್ನು ಕಡಿಮೆ ಮಾಡಬೇಕು ಫ್ರೆಂಡ್ಸ್. ನಾವು ಫೋನನ್ನು ಎಷ್ಟು ದೂರ ಇಟ್ಟು ಮಲಗ್ತೀವೋ ಅಷ್ಟೇ ನಮ್ಗೆ ಒಂದು ಒಳ್ಳೆಯ ನಿದ್ರೆ ಬರ್ಲಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ಎಲ್ಲ ಮಾಹಿತಿಗಳು ನಿಮ್ಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನು ಇಂಥ ಒಳ್ಳೆಯ ಮಾಹಿತಿಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ಮುಂದಿನ ವಿಡಿಯೋದೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಎಲ್ಲರಿಗೂ ಬಾಯ್.